Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎನ್ಎಸ್ಎಸ್ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಹಾಗೂ ಸಹಪಠ್ಯ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಇನ್ನು ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಿದಾನಂದ್ ಕುಮಾರ್ ಅವರು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಫಲಿತಾಂಶವನ್ನು ವೃದ್ಧಿಸಲು ಪ್ರಯತ್ನ ಮಾಡ್ತಿದ್ರೆ ಒತ್ತಡಗಳನ್ನು ಕಡಿಮೆಗೊಳಿಸಲು, ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಲು ಸಹಪಠ್ಯ ಚಟುವಟಿಕೆಗಳು ಪೂರಕವಾಗಿದೆ. ಇಂದಿನ ಯುವ ಪೀಳಿಗೆ ಮೊಬೈಲ್ ವ್ಯಸನಿಯಾಗದು ಕೆಟ್ಟ ದಾರಿಗೆ ಹೋಗ್ತಾ ಇದ್ದಾರೆ. ಮೊಬೈಲ್ನಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಒಳ್ಳೆಯದನ್ನು ಅರಿತು ಆರಿಸಿಕೊಳ್ಬೇಕು. ಇಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಲವಾರು ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿದ್ದಾರೆ. ವಿದ್ಯಾರ್ಥಿಗಳು ತಂದೆ ತಾಯಿ, ಗುರು ಹಿರಿಯರ ಕನಸನ್ನ ನನಸು ಮಾಡಲು ಉತ್ತಮ ವಿದ್ಯಾಭ್ಯಾಸ ಮಾಡಬೇಕು ಅಂತ ತಿಳಿಸಿದರು. ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಸಣ್ಣಸ್ವಾಮಿ ಗೌಡ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಉಪನ್ಯಾಸಕರು ಬೋಧನೆ ಮಾಡಿದ ಅಂಶಗಳನ್ನು ಮೊಬೈಲ್ ಚಿಪ್ಪಿನಂತೆ ಮೆದುಳಿನಲ್ಲಿ ಸಂಗ್ರಹಿಸಿದರೆ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲೆ ಕೌಶಲ್ಯದೇವಿ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತು, ವಿನಯ, ಗುರಿ ಇರಬೇಕು. ಆಗ ಮಾತ್ರ ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳು ಸತ್ಪ್ರಜೆಗಳಾಗಿ ರೂಪುಗೊಳ್ಳಬೇಕು ಅಂತ ತಿಳಿಸಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಕಲಾ ವಾಣಿಜ್ಯ ವಿಜ್ಞಾನ ವಿಭಾಗದಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ನಿಮಗೀಗಾಗಲೇ ಗೊತ್ತಿದೆ, ಈ ಸ್ಪರ್ಧಾತ್ಮಕ ಯುಗದಲ್ಲಿ ಏನು ನೀವು ಅಂಕಗಳನ್ನು ಗಳಿಸೋದಕ್ಕೆ, ಫಲಿತಾಂಶನ ವೃದ್ಧಿ ಮಾಡಿ ಮಾಡಲಿಕ್ಕೆ ಒಂದು ಕಡೆ ನೀವು ಪ್ರಯತ್ನ ಮಾಡ್ತಾ ಇದ್ರೆ, ಅದನ್ನು ನಾವು ಬರ್ತಕ್ಕಂಥ ಸ್ಟ್ರೆಸ್ಸು ಮತ್ತು ಸ್ಟ್ರೈನನ್ನು ಅದನ್ನು ಓವರ್ಕಮ್ ಮಾಡಲಿಕ್ಕೋಸ್ಕರ ನಾವು ಹಲವಾರು ಕ್ರಮಗಳನ್ನು ಕೊಡ್ತೀವಿ. ಅದರಲ್ಲಿ ಮುಖ್ಯವಾದಂಥದ್ದು ಈ ಸಹಪಠ್ಯ ಚಟುವಟಿಕೆಗಳು. ಇದು ಕೂಡ ನಮಗೆ ಬಹುಮುಖ್ಯವಾದದ್ದು ಅನ್ನೋದನ್ನು ನಾವು ನಾವು ಮರೆಯಬಾರದು. ಮನಸ್ಸಿನ ಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು, ಏನು ನಮಗೆ ಪ್ರೆಷರ್ಗಳಿರುತ್ತಲ್ಲ, ಒತ್ತಡಗಳು, ಈಗಾಗಲೇ ಗೊತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಭಾಳ ಒಂದು ವ್ಯಸನೆ ಆಗಿರ್ತಕ್ಕಂಥದ್ದು ಒಂದು ಮೊಬೈಲ್. ಈ ಮೊಬೈಲಿಂದ ಇಡೀ ನಮ್ಮ ಯುವ ಪೀಳಿಗೆ ಒಂದು ಕೆಟ್ಟ ದಾರಿಗೆ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಳ್ಳೆ ದಾರಿಯನ್ನು ಆರಿಸ್ಕೋಬೋದು, ಕೆಟ್ಟ ದಾರಿಯನ್ನು ಆರಿಸ್ಕೋಬೋದು, ಎರಡನ್ನೂ ಕೂಡ ನಮ್ಮ ಮೊಬೈಲ್ನಲ್ಲಿ ನೋಡ್ಬೋದು. ಆದರೆ ಹೆಚ್ಚು ಹೆಚ್ಚು
ನೀವು ಮೆಮೊರಿ ಕಾರ್ಡ್ ಇಟ್ಕೊಂಡು, ಆ ಮೆಮೊರಿ ಕಾರ್ಡ್ ಇದೆಯಲ್ಲ, ಆ ಮೆಮೊರಿ ಕಾರ್ಡನ್ನು ಇಟ್ಕೊಂಡು ಈ ಮಹನೀಯರು ಹೇಳಿದಂತಹ ಒಳ್ಳೊಳ್ಳೆ ಮಾತುಗಳನ್ನ ಕೇಳಿಕೊಂಡು ಇಟ್ಕೊಂಡು ನೀವು ರೆಕಾರ್ಡ್ ಮಾಡ್ಕೊಬೋದು. ಬೇಕಾದ್ರೆ ಅವಾಗ ನೀವು ಕೇಳ್ಕೊಬೋದು. ಇಟ್ಕೊಂಡ್ರೆ ಪ್ರತಿದಿನ ನೀವು ನೋಡಿ, ಒಂದು ಬೆಳಗ್ಗಿಂದ ಸಾಯಂಕಾಲ ಒಂದೊಂದು ಸರಿ ಒಂದು ಹತ್ತು ಹತ್ತು ನಿಮಿಷ ಅಥವಾ ಐದು ನಿಮಿಷ ಇರ್ಬೋದು, ಅವರ ಮಾತನ್ನ ಅರ್ಥವನ್ನು ಕೇಳಿ ಕೇಳಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ದಿನ ದಿನ ನಿಮ್ಮ ಪಠಣ ಮಾಡ್ತಾ ಇದ್ರೆ, ಕೇಳ್ಕೊತಾ ಇದ್ರೆ, ಆಗ ನಿಮ್ಗೆ ಏನಾದರೂ ಹಿಂಗೆ ಆಗಿದ್ರೆ ನಂಗೆ ಆಗಬೇಕು ಅಂತ ಆಲೋಚನೆ ಇರ್ತದೆ. ಅದರಂತೆ ನೀವು ಮಾಡಬೇಕು.
ಜೀವನದಲ್ಲಿ ಮೂರು ಅಂಶಗಳನ್ನ ನೀವು ಸರಿಯಾಗಿ ಪಾಲಿಸ್ಬೇಕು. ಮೊದಲನೆಯದು ಶಿಸ್ತು. ಶಿಸ್ತು ಇರಬೇಕು. ವಿದ್ಯೆ ದದಾತಿ ವಿನಯಂ ಅಂತ ಅದು ಮತ್ತು ವಿನಯನ ತಂದುಕೊಡುತ್ತೆ. ಶಿಸ್ತನ್ನ ರೂಢಿಸ್ಕೊಂಡ್ರೆ ಇನ್ನೆಲ್ಲವೂ ಸರಿ ಹೋಗುತ್ತೆ. ಆಮೇಲೆ ನೀವಿಟ್ಟ ಗುರಿ ಏನಿರುತ್ತೋ ಆ ಕಡೆ ಪ್ರಯತ್ನ ಪಡಿ. ಶಿಸ್ತು, ಪ್ರಯತ್ನ ನಿಮ್ಮ ಗುರಿಯನ್ನ ನಿಮ್ಗೆ ತೋರಿಸುತ್ತೆ, ಮುಟ್ಸುತ್ತೆ, ನೀವು ಅಂದ್ಕೊಂಡಿದ್ದನ್ನ ಈಡೇರಿಸುತ್ತೆ. ನೀವು ಮುಂದೆ ದೇಶದ ಸತ್ಪ್ರಜೆಗಳಾಗಿ ಬದುಕಬಹುದು. ಈಗಾಗಲೇ ಒಂದ್ಸಲ ಹೇಳಿದ್ದೆ, ಸತ್ಪ್ರಜೆ ಆಗಿರ್ಬೇಕೇ ಹೊರತು ನಾವು ಭೂಮಿಗೆ ಭಾರವಾಗಿ ಹಿಟ್ಟಿಗೆ ದಂಡವಾಗಿ ಬದುಕಬಾರದು. ನಾವು ಇಲ್ಲಿ ಈ ಭೂಮಿ ಮೇಲೆ ಹುಟ್ಟಿದೀವಿ ಅಂತ ಅಂದ್ರೆ.